ನಮಸ್ಕಾರ, ನಾನು ಸುಮನ್ ರಾವ್, ಮಂಡ್ಯದಿಂದ. GanakaRanga Dharwad ರಿಜಿಸ್ಟರ್ಡ್ ಆಯೋಜಿಸಿರುವ ಕೋರೆಗಾಂವ್ ವಿಜಯಸ್ತಂಭ ಕವನ ಸ್ಪರ್ಧೆ 2024. ನನ್ನ ಜನಪದ ಶೈಲಿಯ ಕವನದ ಶೀರ್ಷಿಕೆ ಮಹಾರರ ಶೌರ್ಯದ ಅಸ್ಮಿತೆ. ಭೀಮನದಿಯ ತೀರದಲ್ಲಿ, ಪುಣೆಗೆ ಅತಿ ಸಮೀಪದಲ್ಲಿ, ಕೋರೆಗಾವ ಎಂಬ ತಾಣವು ಶಿರೂರು ತಾಲೂಕಲ್ಲಿದೆ. ಬಾಜಿರಾಯ ಎಂಬ ಪೇಶ್ವೆಯು ಪುಣೆಯು ತನಗೆ ದಕ್ಕಲೆಂದು ಆಂಗ್ಲರ ವಿರುದ್ಧ ಅವನು ಯುದ್ಧವನ್ನು ಸಾರಿದ. ಮನುವ ನಿಯಮವ ತಪ್ಪದಂತೆ ಪಾಲಿಸುವ ಬಾಜಿರಾಯನು ಮಹಾರರನು ಕೀಳಾಗಿ ಕಂಡು ಕ್ರೂರತೆಯನ್ನು ಮೆರೆಯಲು ದಮನ ನೀತಿಯ ಮೆಟ್ಟಿ ನಿಂತು ಒಂದಾದ ಮಹಾರ ಸೈನ್ಯವು ಆಂಗ್ಲರ ಪರ ಹೋರಾಡಿತ ವಿಜಯವನ್ನು ಸಾಧಿಸಿದರು. ಗೆಲುವೆ ತಮ್ಮ ಗುರಿಯು ಎನ್ನುತ್ತ ಮಹಾರರ ಚಿಕ್ಕ ಸೈನ್ಯವು ಪೇಶ್ವೆಗಳ ರುಂಡಗಳನ್ನು ಚೆಂಡಿನಂತೆ ತುಂಡರಿಸಲು 1818ರಲ್ಲಿ ಜನವರಿ ತಾರೀಕು 1ರಲ್ಲಿ ದಕ್ಕಿದ ಈ ಗೆಲುವಿಗಾಗಿ ಕೋರೆಗಾಂವ್ ವಿಜಯ ಸ್ತಂಭ ಸಾಕ್ಷಿಯು. ಧನ್ಯವಾದಗಳು.